ಮಾಡಲಾಗುತ್ತದೆ. ಸೊ ಈ ಮೂರು ಸಮಿತಿಗಳ ಬಗ್ಗೆ ಹೇಳಬೇಕಾಯ್ತು ಅಂತ ಹೇಳಿದ್ರೆ, ಮೊದಲನೇ ಸಮಿತಿ ಹೆಸರು ಗ್ರೀವಿಯನ್ಸ್ ರೆಡ್ರೆಸಲ್ ಸೆಲ್ ಅಂತ ಹೇಳ್ಬಿಟ್ಟು. ಸೊ ಯಾವುದೇ ಕಷ್ಟ ಕಾರ್ಪಣ್ಯಗಳು ಇಲ್ಲ ದೌರ್ಜನ್ಯಗಳ ಮೂಲಕ ಒಳಗಾದ್ರೆ ಅಂತ ಹೇಳಿದ್ರೆ ಸ್ಟೂಡೆಂಟ್ಸು ಈ ಸೆಲ್ಲಿಗೆ ಬಂದ್ಬಿಟ್ಟು ದೂರನ್ನು ಸಲ್ಲಿಸಬೇಕು, ರಿಟರ್ನ್ ಕಂಪ್ಲೇಂಟ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಯಾವ್ಯಾವ ಥರ ಕಂಪ್ಲೇಂಟ್ ಕೊಡ್ಬೋದು ಅಂತ ಹೇಳಿದ್ರೆ, ಎಕ್ಸಾಮಿಗೆ ಸಂಬಂಧಪಟ್ಟ ಹಾಗೆ ಮಾರ್ಕ್ಸ್ ಕಾರ್ಡ್ ಟೈಮಿಗೆ ಸಿಕ್ಕಿಲ್ಲ, ಟಿ ಸಿ ಸಿಕ್ಕಿಲ್ಲ, ಡೂಪ್ಲಿಕೇಟ್ ಟಿ ಸಿ ಆಗಿಲ್ಲ, ಆಮೇಲೆ ಕಾಲೇಜ್ ಎನ್ವಿರಾನ್ಮೆಂಟಲ್ಲಿ ಸ್ಯಾನಿಟೇಷನ್ ಪ್ರಾಬ್ಲಮ್ ಇದೆ, ಲೈಬ್ರರಿ ಪ್ರಾಬ್ಲಮ್ ಇದೆ, ಬಸ್ ಪ್ರಾಬ್ಲಮ್ ಇದೆ ಅಂತ ಏನಾರು ಅಂತ ಕಂಡು ಬಂದಲ್ಲಿ ನೀವು ಕಂಪ್ಲೇಂಟ್ನ ಮಾಡ್ಬೋದು. ಬಟ್ ಇದುವರೆಗೆ ಅಂತ ಕಂಪ್ಲೇಂಟ್ ಬರೋ ಅವಕಾಶನೇ ಕೊಟ್ಟಿಲ್ಲ. ಯಾಕಂದ್ರೆ ಏನೇ ಒಂದು ಪ್ರಾಬ್ಲಮ್ನ ಮುಂಚೆನೆ ಸಿಬ್ಬಂದಿ ವರ್ಗದವರು ಹಾಗೂ ಪ್ರಾಂಶುಪಾಲರು ಅದನ್ನ ಅರ್ತ್ಕೊಂಡು ಅದನ್ನ ಸಾಲ್ವ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ. ಬಟ್ ಇದು ಅಂತ ಒಂದು ಸಮಿತಿ ಇದೆ, ಖಂಡಿತ ಇದು ನಮ್ಮ ನಿಮ್ಮ ಗಮನದಲ್ಲಿರಲಿ. ಸೊ ಸರ್ ಹೇಳ್ದಾಗೆ ಮೂರು ವರ್ಷ ಮಕ್ಕಳನ್ನ ಈಗ ಅತ್ತೆ ಮನೆ ಕಳಿಸಿದಾಗ ಅಮ್ಮಂದ್ರು ಹೇಗೆ ಯೋಚನೆ ಮಾಡ್ತಿರ್ತಾರೋ, ಇಲ್ಲ ಬೇರೆ ಪ್ರದೇಶಕ್ಕೆ ಹೋದಾಗ ಹೇಗೆ ಮಕ್ಳು ಹೇಗಿರ್ತಾರೋ ಏನೋ ಅಂತ ಯೋಚನೆ ಮಾಡಬೇಕಾದ್ರೆ, ಈ ಮೂರು ಸಮಿತಿಗಳು ನಿಮ್ಮ ಮಕ್ಕಳ ಯಾವುದೇ ಕಷ್ಟ ಸುಖಗಳನ್ನ, ಸುಖ ಇಲ್ಲ ಕಷ್ಟಗಳನ್ನ ಪರಿಹಾರ ಮಾಡಲಿಕ್ಕೆ ಇಂಟ್ರೆಸ್ಟ್ ತೋರಿಸುತ್ತೆ. ಸೊ ಗ್ರೀವೆನ್ಸ್ ಸೆಲ್ ಬಗ್ಗೆ ಹೇಳಾಯ್ತು. ನೆಕ್ಸ್ಟ್ ವುಮನ್ ಸೆಲ್. ಹೆಣ್ಣು ಮಕ್ಕಳ ಮೇಲೆ ಯಾವುದೇ ರೀತಿಯ ದೌರ್ಜನ್ಯನ ತಡೆಗಟ್ಟಲಿಕ್ಕೆ ಈ ಸೆಲ್ ಅನ್ನ ಸ್ಥಾಪಿಸಲಾಗಿದೆ. ಸೊ ಹೆಣ್ಮಕ್ಳು, ಗರ್ಲ್ ಸ್ಟೂಡೆಂಟ್ಸ್, ನಿಮ್ಮ ಮೇಲೆ ಯಾವುದೇ ಒಂದು ರೀತಿಯ ಯಾವುದೇ ದೌರ್ಜನ್ಯ ಆದಲ್ಲಿ ಖಂಡಿತ ಆ ಸೆಲ್ಲಿಗೆ ಸಂಬಂಧಪಟ್ಟಂತ ಪ್ರಿಸೈಡಿಂಗ್ ಆಫೀಸರ್ ಗಮನಕ್ಕೆ ತರ್ಬೋದು, ಇಲ್ಲ ನಿಮ್ಮ ಬ್ರಾಂಚ್ಗೆ ಸಂಬಂಧಪಟ್ಟಂತ ಉಪನ್ಯಾಸಕರಿಗೆ ಬಂದು ನೀವು ಹೇಳ್ದಲ್ಲಿ, ರಿಟರ್ನ್ ಕಂಪ್ಲೇಂಟ್ ಕೊಟ್ಟಲ್ಲಿ ಆ ಪ್ರಾಬ್ಲಮ್ ಕೂಡ ಸಾಲ್ವ್ ಮಾಡಲಾಗ್ತದೆ. ಬಟ್ ಇದುವರೆಗೂ ಒನ್ಸ್ ಅಗೇನ್ ಹೇಳ್ತಾ ಇದ್ದೀನಿ, ಆ ಥರದ್ದು ಯಾವುದೇ ಒಂದು ಘಟನೆಗಳು ನಮ್ಮ ಕಾಲೇಜಲ್ಲಿ ನಡೆದಿಲ್ಲ. ಇನ್ನು ಕೊನೆಯದಾಗಿ ಕೊನೆಯ ಒಂದು ಸಮಿತಿ ಇದೆ, ಆಂಟಿ ರ್ಯಾಗಿಂಗ್ ಅಂತ ಹೇಳ್ಬಿಟ್ಟು.